Hi friends, Tayavva cooking ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಬೀಟ್ರೂಟ್ ಚಪಾತಿಯನ್ನು ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಗೋಧಿ ಹಿಟ್ಟು, ಬೀಟ್ರೂಟ್, ಉಪ್ಪು, ಎಣ್ಣೆ. ನಾನು ಒಂದು ಬೌಲಲ್ಲಿ ಗೋಧಿ ಹಿಟ್ಟನ್ನ ತಗೋತಾ ಇದ್ದೀನಿ. ಇದನ್ನು ಒಮ್ಮೆ ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಇದಕ್ಕೆ ಬೀಟ್ರೂಟನ್ನು ಹಾಕೋತೀನಿ. ನೋಡಿ, ಬೀಟ್ರೂಟನ್ನು ಹಾಕೋತೀನಿ. ನಾನು ತುರಿದಿಟ್ಕೊಂಡಿದ್ದೀನಿ ಇದನ್ನು. ಬೀಟ್ರೂಟನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಸಿ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಹಾಕಿ ಈ ಥರ ನಾದ್ಕೊಂಬಿಡಿ. ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಚೆನ್ನಾಗಿ ನಾದಿ ನೋಡಿ, ಈ ರೀತಿ ಬರುತ್ತೆ. ಆಮೇಲೆ ಒಂದು ಗ್ಯಾಸ್ ಮೇಲೆ ತವೆ ಇಟ್ಕೊಂಡು ಕಾಯಲಿಕ್ಕೆ ಬಿಡೋಣ. ಕಾಯಲಿಕ್ಕೆ ಬಿಟ್ಟು ಆಮೇಲೆ ಈ ಕಡೆ ನಾನು ಚಪಾತಿನ ಲಟ್ಸ್ಕೊತಾ ಇದ್ದೀನಿ. ಇದು ಆವಾಗೇ ಕಲಸಿಕೊಂಡು ಆವಾಗೇ ಮಾಡ್ಕೊಂಬಿಡಿ, ಯಾಕಂದರೆ ಅದು ನೀರು ಬಿಡುತ್ತೆ ಅಲ್ಲ ಬೀಟ್ರೂಟು. ಅದಕ್ಕೆ ಮಕ್ಕಳಿಗೆ ಟಿಫಿನ್ಗೆ ಕಟ್ಟಿ, ದೊಡ್ಡವರು ಕೂಡ ತಿನ್ನಿ, ಬಹಳ ಚೆನ್ನಾಗಿರುತ್ತೆ. ನೋಡಿ, ನಾನು ಲಟ್ಸ್ಕೊತಾ ಇದ್ದೀನಿ. ಇವಾಗ ನಾನು ಇದನ್ನು ಬೇಯಿಸ್ಕೋತೀನಿ. ತವೆ ಮೇಲೆ ಹಾಕಿಬಿಡಿ. ಬೇಯಿಸ್ಕೊಂಡು ಸ್ವಲ್ಪನೇ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ತುಪ್ಪ ಕೂಡ ಹಾಕೋಬೋದು. ತುಪ್ಪ ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡಿ, ಅದರ ಹಸಿ ವಾಸನೆ ಹೋಗೋ ತನಕ ಬೇಯಿಸ್ಕೊಂಡು. ಇವಾಗ ನೋಡಿ, ರೆಡಿ ಆಯಿತು ಬೀಟ್ರೂಟ್ ಚಪಾತಿ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching video.